ಸ್ಟಾರ್ಟ್.
ಇವತ್ತಿನ ಸ್ಪೆಷಲ್ ತಂದೂರಿ. ಮೊಸರು.
ಅಂತ ಅನ್ಬೇಕ.
ತಂದೂರಿ, ಚಿಕನ್ ತಂದೂರಿಗೆ 2 ಸ್ಪೂನ್ ಮೊಸರು, Kebab powder, Kashmiri chilli powder, ಖಾರದ ಪುಡಿ, ಅರಿಶಿಣದ ಪುಡಿ, ಚಿಕನ್ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಹಾಕು.
ರುಚಿಗೆ ತಕ್ಕಷ್ಟು ಉಪ್ಪು, ಧನಿಯಾ ಪುಡಿ.
ಹೇಳು.
ನಿಂಬೆ ಹಣ್ಣು.
ಹಿಂಡು ಹಿಂಡು, ಎಷ್ಟಾಗತ್ತೆ ಹಿಂಡು.
ಮೊಟ್ಟೆ.
ಒಂದು ಮೊಟ್ಟೆಯ ಕತೆ. ಒಯ್, ಎಷ್ಟು ಗಿರಂಡೆ? ಮೂರು ಗಿರಂಡೆ ಮೊಟ್ಟೆ ನೋಡ, ಇದು ಒಂದ್ರಾಗೆ ಬಂದೈತಿ.
ಮೂರು.
ಹ್ಞೂ, ಮೂರು ಗಿರಂಡೆ ಇರೋದು.
ಮೂರು ಮರಿ ತಳ್ಳಿ ಹೊಸಿಲ್.
ನೋಡ್ರಿ, ತ್ರಿವಳಿ, ಅವಳಿ ಜವಳಿನೂ ಅಲ್ಲ, ತ್ರಿವಳಿ ಇದು. ಗಡಗಡ ಕೋಳಿ ತರಪ್ಪ.
ರೆಡಿ ಆಯ್ತು ನೋಡಪ್ಪ ಕೋಳಿ.
ಹ್ಞೂ, ಇದೇ ಕೋಳಿ. ಟಡ ಟಡ ಇಡು, ಹಚ್ಚಪ್ಪ ನೀಟಾಗಿ.
ಏನಾಗಕ್ಕ?
ಕೊಯ್ಯದ್ನೇ ಬರ್ತಿರಲ್ಲ ಹುಡುಗ್ರ, ಕೊಯ್ರಿ ಇವಾಗ.
ಅಷ್ಟೇ, ಹಂಗೆ ಸ್ಟ್ರೈಟ್ ಕೊಯ್ಯಕ್ ಸುಡ್ತೀರಾ? ಕೊಯ್ ಇದು ಫ್ರೈ ಇದು.
ಸುಡೋದಲ್ಲಿ.
ಮತ್ತೆ ಅವ್ನು ಸುಡ್.
ಎಣ್ಣೆ ಬಾಕ್ಸ್.
ಹಚ್ಚಪ್ಪ ಇವಾಗ ನೀಟಾಗಿ ತುರ್ಕಪ್ಪ, ಕೊಯ್ದಿರೋ ಜಾಗತ್ತಾಗೆಲ್ಲ.
ಲೇ, ಫೋನ್ ಎತ್ತಿಲ್ಲ.
ಮಸಾಜ್ ಮಸಾಜ್ ಮಾಡ್ದಂಗೆ.
ಕಾಲ ಆಗಟ್ಕಂದ್ರ ಏ ಚೊಂತಾಳೆ. ಏ ಆಯ್ತು ನೋಡ, ತಂದಿನಿ ಇಲ್ಲಿ.
ಮಸಾಜ್ ಮಸಾಜ್ ಮಾಡು ನೀಟಾಗಿ. ಹಾಂ.
ಆಗದಪ್ಪ. ಎಲ್ಲಿ ನೋಡು ಗುರು, ನೀರ್ನಾಗ.
ಕೇಳ.
ಶೇಪ್ ಮಾಡಕ್ಕಲ್ಲ.
ಹೇಳ ಹಂಗೆ.
ಅದೇ.
ಎಣ್ಣೆ.
ಮೇಲೆ ಹಿಂಗೆ ನಿಲ್ಸಿ ಹೇಳ್ದ.
ಹಿಂಗೆ ಹಗ್ಗ ಕಟ್ಟಕ್.
ಹಾಂ, ಹಗ್ಗ ಅಲ್ಲ, ಮಳೆನೂ ತಂದೀನಿ ಎಲ್ಲ.
ಮತ್ತೆ ಹೆಂಗ್ ನಿಲ್ಲಿಸ್ತಿ?
ಎಣ್ಣೆ ಎಲ್ಲೆಲ್ಲ ಹಚ್ಚಿ ಅಲ್ಲಿ ನೀಟಾಗಿ ಮಸಾಜ್ ಮಾಡು.
ಹೆಂಗ್ ನಿಲ್ಲಿಸ್ತಿ?
ಏಯ್, ಇಲ್ಲಲೇ.
ಹಂಗಲ್ ಗುರು, ಸಪೋರ್ಟಿ ನಿಲ್ಸ್ಬೇಕು.
ಈ ಕಡೆ ತೊಡೆ ಎಲ್ಲ ಹಚ್ಚ ಅದನ್ನ.
ಇಲ್ಲ ನೋಡಪ್ಪ.
ಮಸಲಿಗೆಲ್ಲ ಒಂದ್ ಸ್ವಲ್ಪ ಕೆಳಗಡೆ ಐತಲ್ಲ ಉಳ್ದತ್ತ. ಹಾಂ, ಅಲ್ಲೂ ಒಂಚೂರು ಎಣ್ಣೆ ಹಾಕಿ.
ನೀರು ಖಾಲಿ.
ಮಸಾಜ್ ಮಾಡು. ಹಾಕ್ಬಿಡು.
ಸಿಮೆಂಟ್ ಮೇಲೆ.
ಈಗ ತಂದೂರಿ ಚಿಕನ್ ಮಾಡಲಿಕ್ಕೆ.
ಸಾಕು, ಮುಚ್ಚು.
ಮೊದಲನೇದಾಗಿ ತಂದೂರಿ ಚಿಕನ್ನ ಸ್ಟೀಮ್ನಾಗ ಬೇಯಿಸ್ಬೇಕು ಅದಕ್ಕೆ. ಈಗ ಅದ್ರ ಮೇಲೆ ಇಡಿ ಅನುಕೂಲ ಎಲ್ಲ ಅದ್ರ ಮೇಲೆ ಇಡ.
ಅಂಕಲ್ ಬಿಡು.
ಹಾಂ,
ಅದ್ರ ಮೇಲೆ ಬೇಡ.
ರೆಡಿ ಆತಾ?
ಎಂತ ಕೈಯೆಲ್ಲ ತುಣೆ ತುಕ್ಕು.
ಕರೆಕ್ಟಾಗಿ ಕುಂತತ್ತೇನಪ್ಪ ಅದು?
ಹಾಂ, ಕುಂತತ್ತ.
ಬಟ್ ಸರಿ, ಬಾಯ್ಲ್ ಆಗೋ ತನಕ ಬಿಡ್ತಾ ಇದ್ದೀವಿ.
ಇನ್ನು ಇದಾಗ್ತಿತ್ತೇನಪ್ಪ ಅದು ಬಿಡಕ್ಕೈತಿ.
ತೆಗಿ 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 ತೆಗಿ.
ಸ್ವಲ್ಪ ಚಾಕುದಾಗ ನೋಡ್ತೀಯಾ?
ಹಾಂ, ಬಂದತೆ. ಚಾಕದಾಗ ಒಂದ್ಸಲ ನೋಡು ಬೆಂದತ್ತೆ ಇಲ್ಲ ಅಂತ.
ಯಾಕತ್ತಾರ್ಲೆ?
ಮೇಲ್ಗಡೆ ಮಾತ್ರ ನೋಡಕ್ಕೆ ಸಖತ್ತ ಕಾಣ್ತೈತಿ. ಏ ಬೆಂದತ್ತಲ್ಲ?
ಏ, ಇದು ಜಲ್ದಿ ಬೈತತ್ತ.
ಬೈಲಾರಲ್ಲ.
ಹ್ಞೂ.
ವಾ, ಈಗ ಇನ್ನೊಂದ್ಸಲ ಮಸಾಲೆ ಹಚ್ಚಿ ಸುಡ್ಬೇಕು ಚೆನ್ನಾಗಿ. ಒಂದು ಕಾಲದಾಗ ಕಾಡು ಮನ್ಸ್ರು ಹಿಂಗೆ ಮಾಡ್ತಿದ್ರಂತೆ, ಮಸಾಲೆ ಹಚ್ತದ್ದಲ್ಲ, ನಾವು ಮಸಾಲೆ ಹಚ್ತೀವಿ ಅಷ್ಟೇ, ಹಂಗೆ ಸುಡ್ಕೊಂಡ್ ತಿನ್ನೋರು. ಅದು ನಾನು ತಗೊಂಡದ್ದು ಸುಮ್ಮನೆ ಡೌಟಲ್ಲಿ ತಂದದ್ದು ಅಷ್ಟೇ. ಅದನ್ನ
ಸಣ್ಣ ಮೂರಿ, ಸಣ್ಣ ಮೂರಿ ಮುರಿಲ್ಲ
ಪೂರ್ತಿ ಅದುಮ್ಕೆ. ಹಾಂ, ತೊಡೆನ.
ಇಲ್ಲಿಂತ ಸಣ್ಣ ಮುರ್ಕೊಂಬ ಇಲ್ಲ ಸಿಪ್ಪೆ ಬಿಚ್ಚಿ ಬಂದಿದ್ದೀನಿ.
ತಂದೂರಿ ಚಿಕನ್ ಮಾಡಲಿಕ್ಕೆ ರೆಡಿ ಆಗ್ತಿದೆ. ಯಾವ್ದೋ ಗುಡಿಸ್ಲು ಕಟ್ತವ್ರೆ. ಗುಡಿಸ್ಲು ಏನಿದು, ಸೇಮ್ ಗುಡಿಸ್ಲು ಕಟ್ತಂಗೆ ಕಟ್ತಿದಾರೆ. ಈ ಜಾಗ, ಈ ಸ್ಪಾಟ್ ನೋಡ್ಕೇಳ್ರಿ, ಅಲ್ಲೇ ಕೋಳಿ ಕುಂದ್ರದು ಬಂದು ಕೋಳಿ ಕುತ್ಕ ಮೊಟ್ಟೆ ಇಡ್ತದೆ.
ಒಂದ್ ಸ್ವಲ್ಪ ಮ್ಯಾಕೆತ್ತ ಮ್ಯಾಕೆತ್ತೈತಿ. ಸರಿ ಹೇಳ್ತೀನಿ.
ತಬಾ ತಬಾ, ರೇಟ್ ಭಾಳ ಆಕತಿ.
ಯಾಕೆ ಹೇಳಿ ಕಲ್ ತಗೊಂಬಂದಿದ್ದು ಇದಕ್ಕೆ ಹಿಂಗೆ ಅಕ್ಕವು.
ಇನ್ನೂ ಸ್ವಲ್ಪ ತೆಳಗೆ ಮಾಡು, ಕೆಳ ಮಾಡು, ಎರಡು ಈ ಕಡೆ ಮಾಡು.
ಈ ಕಡೆ ಈ ಕಡೆ ಮಾಡು. ಕಡೆ ಉರಿತಿದೆ ನೋಡಿ ಫ್ರೆಂಡ್ಸ್.
ನನ್ ಗುರು
ನೋಡ್ರಿ, ರೋಸ್ಟಾಗಿ ಬೆಂದ್ಬಿಟ್ಟಿದೆ.
ಬಿಡು ಬಿಡು ಬಿಡು, ಕೆಳ ಬಿದ್ರೆ ಇನ್ನೂ ಬೆಂಕಿ ಉರಿತತ್ತೆ ಬಿಡು.
ಇಲ್ಲಿ ನೋಡಿ, ದಬಾಯಿಸ್ಬಿಡ್ಬಾರ್ರಿ.
ಮಚ್ಚ, ಆ ರೈಟ್ ಲೆಗ್ ನಿನಗೆ, ಲೆಫ್ಟ್ ಲೆಗ್ ಮಾತ್ರ ಕಣ್ಣಾಕ್ಬಿಡು ನನಗೆ ಅದು.
ಪ್ರಭು ಕ್ಯಾ ಹುವಾ?
ಹೊಡಿ ಇನ್ನೊಂದ್ಸಲ
ಅಲ್ಲಿ ಅರ್ಧಕ್ಕೆ ಕಟ್ಟಕತ್ತಿ.
ನೋಡಿ. ಇದು ಹಾಕ್ಬಿಡಲಿ ಕಿಟ್ಟಕತಿ. ವಾರ ತಂದೂರಿ ಪೀಸ್ ತುಂಬ ಗಡ ಅಂತ ತಿನ್ನಂಗೆ
ಏನ್ರಲ್ಲ.
ಬುಗೆ ಕೊಯ್ಕ್ ಹಾಗೆ. ನಾವು ಒಳ್ಳೆ ಹುಡುಗ್ರಿಗೆ ಬೊಗದ್ಬಿಟ್ಟು ಬಾಯಿ ಗಿಡಕ ಕಡಿಯ.
ಇಲ್ಲ ಅಡೇಲೆ.
ಸೂಪರ್ ಆದ ತೋರ್ಸ್ರು ಅಷ್ಟ್ರು. ತಂದೂರಿ ಹೆಂಗೈತೆ?
ಸೂಪರ್.
ಏ.